Hello everyone, ನಮಸ್ತೆ ಎಲ್ರಿಗೂ. Welcome back to my YouTube channel. So ಇವತ್ತು ನಮ್ಮ ಪಾಪುಗೆ ಅವ್ರ ಪಪ್ಪ ಪಾಪ್ಕಾರ್ನ್ ಮಾಡ್ಕೊಡ್ತಾರಂತೆ, ನೋಡೋಣ ಬನ್ನಿ. ಏ ಪಪ್ಪ ಬೋಡಸ್, ಏನು ಮಾಡ್ತಿದ್ದೀರಾ?
ಅಪ್ಪ, ಏನು ನಾವು ಮಾಡ್ತಾ ಇರೋದು?
ಏನು ಮಾಡ್ತಾ ಇದ್ದೀರಾ ಇಬ್ರು? ಅಮ್ಮ, ಏನು ಮಾಡ್ಕೊಡುತ್ತೆ ಪಪ್ಪ ನಿಂಗೆ?
ಇಟ್ಕೊ ಒಂದು ನಿಮಿಷ.
ಅಪ್ಪು, ಕಳ್ಳೆ ಪಪ್ಪು ಅಲ್ಲ, ಪಾಪ್ಕಾರ್ನ್. ಯಾವ ಪಾಪ್ಕಾರ್ನ್ ಮಾಡ್ತಿರೋದು?
Chilli surprise.
Chilli surprise, okay. ಪಪ್ಪ ಏನು ಮಾಡ್ಕೊಡ್ತಾ ಇರೋದು ಗುಂಡುಗೆ? ಓಂಚಿನಮ್ಮ ಅದು ಕಾಫಿ ಪುಡಿ ಅಲ್ಲ, ಪಾಪ್ಕಾರ್ನ್. ಹ್ಞೂ ಪಾಪ್ಕಾರ್ನ್.
ಕುಕ್ಕರು.
ಇವಾಗ ಏನು ಮಾಡ್ತಿದ್ದೀವಿ? ಹಾಂ, ಸ್ವಲ್ಪ ಆಯಿಲ್ನ ಕುಕ್ಕರ್ಗೆ ಈ ಥರ ಮಾಡಬೇಕು. ಏನಕ್ಕಂದರೆ ಪಾಪ್ಕಾರ್ನು ಕುಕ್ಕರಿಗೆಲ್ಲ ಜಾಸ್ತಿ ಅಂಟ್ಕೋಬಾರ್ದು ಅಂತ. ಓಕೆನಾ ಪಾಪು? ಪಪ್ಪ ಇದನ್ನ ಕಟ್ ಮಾಡಿ, ಏನು ಪಾಪು ಪಪ್ಪ ಹಾಕ್ತಾ ಇರೋದು? ಕಟ್ ಮಾಡಿಬಿಟ್ಟು ಇದನ್ನ ಇದ್ರಲ್ಲಿ ಹಾಕೋದು.
ಅವ್ನು ಮುಂದಕ್ಕೆ ಬರ್ತಾನೆ ಬಗ್ಕೊಂಡು ನೋಡೋದಕ್ಕೆ.
ಇದನ್ನ ಪಪ್ಪ ಎಲ್ಲಿಂದ ತೊಗೊಂಬಂದಿರೋದು ಗುರು ನೀನು?
ಎಲ್ಲಿಂದ? ಅಂಗಡಿಯಿಂದ, ಇನ್ನೆಲ್ಲಿಂದ ತರ್ತಾರೆ?
ಓಹೋ, ಅಂದರೆ ವಿಶಾಲ್ ಮಾರ್ಟಲ್ಲ? ಇಲ್ಲ ಇಲ್ಲ, ರೇಷನ್ ಅಂಗಡಿ ತರಕ್ಕೆ ಹೋದಾಗ ತೊಗೊಂಬಂದೆ.
ಸೇಟು ಅಂಗಡಿಯಿಂದ.
ಹ್ಞೂ.
ಫ್ರಿಜ್ಜಲ್ಲಿಟ್ಟು ನೋಡಿ ಹೆಂಗೆ ಗಟ್ಟಿ ಮಾಡಿಬಿಟ್ಟಿದ್ಯಾ.
ಹಾಂ, ಹ್ಞೂ, ಫ್ರಿಜ್ಜಲ್ಲಿ ಇಟ್ಟಿರೋದಕ್ಕೆ ಗಟ್ಟಿ ಆಗಿಬಿಟ್ಟಿದೆ, ಆಚೆ ಇಡಬೇಕು. ಅಯ್ಯೋ ದೇವರ,
ಇಲ್ಲ ಮಗನೇ.
ಕುಕ್ಕರ್ ಕುಕ್ಕರ್ ಬೇಡಪ್ಪ, ಅದು ಭಯ ಪಡಬಾರ್ದು ಕುಕ್ಕರ್ಗೆ.
ಬಾಯ್.
ಬಾಯ್ ಕುಕ್ಕರ್ ಬಾಯ್. ಹ್ಞೂ, ಹೆಂಗೆ ಪಟ ಪಟ ಅಂತ ಸಿಡಿತಿದೆ ಅಲ್ಲ ಮಗನೆ? ಹಾಂ, ಪಟ್ ಪಟ್ ಅಂತಿದೆ. ಏ, ಪಾಪ್ಕಾರ್ನ್ ರೆಡಿ.
ಹೆಂಗಿದೆ ಪಾಪ್ಕಾರ್ನು? ಹೆಂಗಿದೆ ಪಾಪ್ಕಾರ್ನು? ಚಮ್ಮ, ಹೆಂಗೈತೆ ಪಾಪ್ಕಾರ್ನು? ಅಯ್ಯೋ, ಬಿದೋಗ್ತೈತಿ. ಯಾರು ಮಾಡ್ಕೊಟ್ರು ರಜೆ ನಿಂಗೆ? ಯಾರು ಮಾಡ್ಕೊಟ್ಟಿದ್ದು? ಮಾಡ್ಕೊಟ್ಟಿದ್ದು ಯಾರಮ್ಮ? ಪಪ್ಪ. ಹೆಂಗಿದೆ ಪಪ್ಪ ಮಾಡ್ಕೊಟ್ಟಿರೋದು? ಚಮ್ಮಿ, ಹೆಂಗಿದೆ? ಸೂಪರ್. ಹೆಂಗ್ ತೋರ್ಸು? ಸೂಪರ್. ಪುಟ್ಟ ಕೊಡು ಅದಕ್ಕೆ. ಹ್ಮ್.